ನಾಳೆ ಬೆಳಗ್ಗೆಯಿಂದ ಬಹುಶಃ ಕಾರ್ಯಾಚರಣೆ ಶುರುವಾಗುತ್ತೆ. ಇವತ್ತೇ ಆಗಿದ್ರೆ ಭಾರಿ ಸುಲಭ ಹೊಡಿಬೋದಿತ್ತು. ಈ ಆನೆ ಎಲ್ಲಾದ್ರೂ ಕುದುರೆಮುಖ ಭಾಗ ಕಡೆ ಹೋದ್ರೆ ಈ ಆನೆ ಹಿಡಿಯಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಕಾಡಾನೆ ಒಬ್ಬ ಮನುಷ್ಯನ ಸಾಯಿಸಿದ್ರೆ ಒಂದ್ ದಿವಸ ಎರಡು ದಿವಸದಲ್ಲಿ ಆ ಸ್ಪಾಟಿಗೆ ಬಂದು ಹೋಗುತ್ತೆ. ಆ ಯಾರನ್ನ ಸಾಯಿಸಿದೆ ಆ ಜಾಗಕ್ಕೆ ಬರೋ ಚಾನ್ಸ್ ಇದೆ. ಇಲ್ಲಿ ಲೋಕಲ್ ಅವರು ಆದಷ್ಟು ಒಂದು ಆರೂವರೆ ಒಳಗೆ ಮನೆ ಸೇರ್ಕೊಳ್ಳೋದು ಒಳ್ಳೇದು. ಆಮೇಲೆ ಈ ಆನೆ ಭಾರಿ ದೈತ್ಯ ಆನೆನೆ, ಏನೋ ಒಂದು ಆರ್ ಸಾವಿರ ಕೆಜಿ ಇದೆ ಆನೆ, ಹೆಚ್ಚು ಕಡಿಮೆ ಒಂದು ಐವತ್ತೈದು ವರ್ಷ ವಯಸ್ಸಾಗಿರ್ಬೋದು. ಆದ್ರೂ ನಮ್ಗೆ ಈಗ ಬರ್ತಾ ಇರೋ ಆನೆಗಳು ತುಂಬಾ ಅನುಭವ ಇರೋ ಆನೆಗಳು ಈಗ ಹಿಡಿಯಕ್ಕೆ ಬರ್ತಾ ಇರೋವು. ಅದರಲ್ಲೂ ನಮ್ಮ ಪ್ರಶಾಂತ ಆನೆ ಇರ್ಬೋದು, ಸುಗ್ರೀವ, ಏಕಲವ್ಯ, ಈ ಆನೆಗಳೆಲ್ಲ ನಮ್ಮ ಭಾಗದಲ್ಲಿ ಭಾರಿ ಆನೆ ಹಿಡಿದ ಆನೆಗಳು. ಅದು ಯಾರನ್ನ ಸಾಯಿಸಿ ಅಲ್ಲಿಗೆ ಆನೆಗಳು ಬರೋದು ಒಂದು ಪದ್ಧತಿ ಇದೆ. ಬಹುಶಃ ಆನೆಗೆ ವಿಜಯೋತ್ಸವ ಆಚರಿಸೋದ, ಇಲ್ಲ ಸಂತಾಪ ಸೂಚಿಸೋದು, ಇಲ್ಲ ನಾನೊಂದು ಭಾರಿ ದೊಡ್ಡ ಸಾಧನೆ ಮಾಡಿದೆ ಅಂತ ಆ ರೀತಿ ಏನೋ ಮನೇಲಿ ಮನ್ಸಲ್ಲಿ ಇರ್ಬೋದು. ಒಂದ್ಸತಿ ಸಾಯಿಸಿದ ಮೇಲೆ ಮನುಷ್ಯ ಮನುಷ್ಯ ಇಷ್ಟೇ ಅಂತ ಅದಕ್ಕೂ ಅರ್ಥ ಆಗುತ್ತೆ. ಆರ್ ಸಾವಿರ ಕೆಜಿ ಆನೆ ಒಂದ್ ನಲವತ್ತೈವತ್ತು ಕೆಜಿ ಮನುಷ್ಯನ ಒಂದು ಸೊಂಡ್ಲಲ್ಲಿ ಹಿಂಗಾದ್ರೆ ಹಾರಿ ಹೋಗಿ ಬೀಳ್ತಾರೆ. ನೆನ್ನೆನೂ ಅದೇ ಆಗಿದೆ. ಫಸ್ಟ್ ಫಸ್ಟ್ ಕೊಂದಿರೋದು ಸೊಂಡ್ಲಲ್ಲಿ ಹೊಡೆದಾಕಿರೋದು. ಎರಡನೇ ಸರಿ ಮಾತ್ರ ಈ ನಾಯಿಗಳ ಮೇಲಿದ್ದ ರೋಷಾವೇಶದಿಂದ ಅಟ್ಯಾಕ್ ಮಾಡಿರೋದು. ನಾಳೆ ಈಗ ಏ ಏನಿದೆ ಅಲ್ಲೇ ಇದ್ರೆ ನಾಳೆ ಆನೆ ಹೊಡೆದಾಕ್ತೀವಿ, ನಾವು ಹಿಡಿತೀವಿ. ಈಗಾಗಲೇ ನಮ್ಮ ದುಬಾರೆ ಆನೆಗಳು ಹೊರಟಿದ್ದಾವೆ. ಅದರಲ್ಲಿ ಏಕಲವ್ಯ ಅಂತ ಒಂದು ಆನೆ, ಅದು ನಾವು ಮೂಡಿಗೆರೆ ತಾಲೂಕಲ್ಲಿ ಹಿಡಿದ ಆನೆ. ಇನ್ನೊಂದು ಪ್ರಶಾಂತ, ಇನ್ನೊಂದು ಸುಗ್ರೀವ, ಇನ್ನೊಂದು ಹರ್ಷ. ಈಗಾಗಲೇ ನಾಲ್ಕು ಆನೆಗಳು ಹೊರಟಿದ್ದಾವೆ. ನಾಳೆ ಬೆಳಗ್ಗೆಯಿಂದ ಬಹುಶಃ ಕಾರ್ಯಾಚರಣೆ ಶುರುವಾಗುತ್ತೆ. ಈಗ ಕಾಡಾನೆ ಇಲ್ಲೇ ಹತ್ತಿರದಲ್ಲಿದೆ. ಇವತ್ತೇ ಆಗಿದ್ದರೆ ಭಾರಿ ಸುಲಭ ಹೊಡಿಬೋದಿತ್ತು. ಆದರೆ ಈ ಆನೆ ಎಲ್ಲಾದರೂ ಕುದುರೆಮುಖ ಭಾಗದ ಕಡೆ ಹೋದರೆ ಈ ಆನೆ ಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ತುಂಬ ಟೆರೆನ್ ಇರೋದ್ರಿಂದ ನಾವು ಆನೆಗೆ ಡಾಟ್ ಮಾಡಿದಾಗ ಆನೆ ಎಲ್ಲರ ತಲೆ ಕೆಳಗಾಗಿ ಬಿದ್ದಾಗ ಆನೆ ಸತ್ತೋಗೋ ಚಾನ್ಸ್ ಇರುತ್ತೆ. ಆದರೂ ಒಂದು ನಾನೊಂದು ಇಲ್ಲಿ ಲೋಕಲರಿಗೊಂದು ಹೇಳೋದು, ನಮ್ಮ ಅನುಭವದ ಪ್ರಕಾರ ಯಾವುದೇ ಒಂದು ಕಾಡಾನೆ ಒಬ್ಬ ಮನುಷ್ಯನ ಸಾಯಿಸಿದರೆ ಒಂದು ದಿವಸ ಎರಡು ದಿವಸದಲ್ಲಿ ಆ ಸ್ಪಾಟಿಗೆ ಬಂದು ಹೋಗುತ್ತೆ. ಈಗ ಹಗಲು ಕಡಿಮೆ, ರಾತ್ರಿ ಜಾಸ್ತಿ ಇರೋದ್ರಿಂದ ಐದು ಮುಕ್ಕಾಲಿಗೆ ಈಗ ಕತ್ತಲೆ ಆಗುತ್ತೆ. ಇವತ್ತು ಇಲ್ಲ ನಾಳೆಯಲ್ಲಿ ಆನೆ ಮತ್ತೆ ವಾಪಸ್ಸು ಈ ಯಾರನ್ನ ಸಾಯಿಸಿದೆ ಆ ಜಾಗಕ್ಕೆ ಬರೋ ಚಾನ್ಸ್ ಇದೆ. ಇಲ್ಲಿ ಲೋಕಲರು ಆದಷ್ಟು ಒಂದು ಆರೂವರೆ ಒಳಗೆ ಮನೆ ಸೇರ್ಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಆನೆ ಬಂದೇ ಬರುತ್ತೆ, ಏನು ಜಾಸ್ತಿ ಇಲ್ಲ. ನನ್ನ ಬೆನ್ನ ಹಿಂದೆ ಹೆಚ್ಚು ಕಡಿಮೆ ಒಂದು ಐದು ಕಿಲೋಮೀಟ್ರ್ ಒಳಗೆ ಆನೆ ನಿಂತಿದೆ. ನಾವು ಅಲ್ಲಿ ಬರ್ಬೇಕಾದ್ರೆ ಈಗ ನಾನು ಅದನ್ನೆಲ್ಲ ಗಮನಿಸ್ಕೊಂಡು ಬಂದೆ. ವಾಪಸ್ ಬಂದರೆ ಅದೇ ಹಳ್ಳಿಯರು ಇಲ್ಲಿ ಲೋಕಲರು ಆದಷ್ಟು ಮನೆ ಒಳಗೆ ಸೇರ್ಕೊಳ್ಳಿ, ಆರು ಗಂಟೆ ಹೊತ್ತಿಗೆ ಒಳಗೆ ಸೇರ್ಕೊಳ್ಳಿ, ಅಷ್ಟೊತ್ತಿಗೆ ಕತ್ತಲೆ ಆಗ್ತದೆ. ಈಗ ಕತ್ತಲೆ ಜಾಸ್ತಿ, ಹಗಲು ಕಡಿಮೆ, ಬೆಳಿಗ್ಗೆ ಬೆಳಕಾಗೋದು ಲೇಟು, ಆನೆಗಳ ಸಂಚಾರ ಇದ್ದೇ ಇರುತ್ತೆ. ಆಮೇಲೆ ಈ ಆನೆ ಭಾರಿ ದೈತ್ಯ ಆನೆನೇ, ಏನೋ ಒಂದು ಆರು ಸಾವಿರ ಕೆ ಜಿ ಇದೆ ಆನೆ, ಇದೇನು ಕಡಿಮೆ ಇಲ್ಲ. ಹೆಚ್ಚು ಕಡಿಮೆ ಒಂದು ಐವತ್ತೈದು ವರ್ಷ ವಯಸ್ಸಾಗಿರ್ಬೋದು. ಆದರೂ ನಮ್ಗೆ ಈಗ ಬರ್ತಾ ಇರೋ ಆನೆಗಳು ತುಂಬ ಅನುಭವ ಇರೋ ಆನೆಗಳು ಈಗ ಹಿಡಿಯೋಕ್ಕೆ ಬರ್ತಾ ಇರೋವು. ಅದರಲ್ಲೂ ನಮ್ಮ ಪ್ರಶಾಂತ ಆನೆ ಇರ್ಬೋದು, ಸುಗ್ರೀವ, ಏಕಲವ್ಯ, ಈ ಆನೆಗಳೆಲ್ಲ ನಮ್ಮ ಭಾಗದಲ್ಲಿ ಭಾರಿ ಆನೆ ಹಿಡಿದ ಆನೆಗಳು.
ಅದೇನು ತೊಂದರೆ ಇಲ್ಲ. ಆದರೆ ಇವತ್ತು ಕೇರ್ಫುಲ್ ಆಗಿರೋದು ಒಳ್ಳೆಯದು. ಇವತ್ತು ಅಕಸ್ಮಾತ್ ನಾಳೆ ಆನೆ ನಮಗೆ ಸಿಗಲಿಲ್ಲ ಅಂದರೆ ಈ ಲೋಕಲ್ ಜನಗಳು ಇಲ್ಲಿ ಯಾರೇ ಆಗಲಿ ರೋಡಲ್ಲಿ ಕತ್ತಲೆ ಆದಮೇಲೆ ಯಾರೂ ಇರೋದು ಬೇಡ. ಯಾಕೆಂದರೆ ಆನೆ ಆ ಕಡೆ ಬರೋಕ್ಕೆ ಸಾಧ್ಯ ಇಲ್ಲ, ಬೆಟ್ಟ ಆ ಕಡೆ ಬಂದರೆ ಈ ಸೈಡಿಂದಲೇ ಬರ್ಬೋದು. ಅದು ಯಾರನ್ನ ಸಾಯಿಸಿಲಿ ಸಾಯಿಸಿರಲಿ ಅಲ್ಲಿಗೆ ಆನೆಗಳು ಬರೋದು ಒಂದು ಪದ್ಧತಿ ಇದೆ. ಹಾಗಾಗಿ ಕೇರ್ಫುಲ್ಲಾಗಿರೋದು ಒಳ್ಳೆಯದು.
ಅಂದರೆ ಏನು, ಯಾವ ಕಾರಣಕ್ಕೋಸ್ಕರ ಬರುತ್ತೆ ಅಂತೇಳಿ?
ಅದೇನೋ ಒಂದು ಬಹುಶಃ ಆನೆಗೆ ವಿಜಯೋತ್ಸವ ಆಚರಿಸೋದ, ಇಲ್ಲ ಸಂತಾಪ ಸೂಚಿಸೋದು, ಇಲ್ಲ ನಾನೊಂದು ಭಾರಿ ದೊಡ್ಡ ಸಾಧನೆ ಮಾಡಿದೆ ಅಂತ ಆ ರೀತಿ ಏನೋ ಮನೇಲಿ ಮನಸ್ಸಲ್ಲಿ ಇರ್ಬೋದು. ಯಾಕೆಂದರೆ ನಮ್ಮ ಅಪಾರ ಅನುಭವ ಇದೆ, ಒಂದು ಇಪ್ಪತ್ತೈದು ವರ್ಷದ ಅನುಭವದ ಪ್ರಕಾರ ಆನೆ ಬಂದೇ ಬರುತ್ತೆ ಆ ಸ್ಪಾಟಿಗೆ. ಈ ಭಾಗದವರು ಎಚ್ಚರಿಕೆ ಇರೋದು ಒಳ್ಳೆಯದು.
ಬಂದಂಥ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಅಗ್ರೆಸಿವ್ ಆಗಿರುತ್ತಾ?
ಮಾಡೋ ಚಾನ್ಸ್ ಇದೆ. ಯಾಕೆಂದರೆ ಈಗ ಮನುಷ್ಯರನ್ನ ಒಂದು ನಾಯಿ ಒಬ್ಬ ಮನುಷ್ಯನ ಕಚ್ಚಿದ ಮೇಲೆ ಪದೇ ಪದೇ ಕಚ್ತದೆ. ಮನುಷ್ಯರನ್ನ ವೀಕ್ನೆಸ್ ಅದು ಗೊತ್ತಿರೋಕ್ಕಿಲ್ಲ. ಒಂದು ಸತಿ ಸಾಯಿಸಿದ ಮೇಲೆ ಮನುಷ್ಯನ ಮನುಷ್ಯ ಇಷ್ಟೇ ಅಂತ ಅದಕ್ಕೂ ಅರ್ಥ ಆಗುತ್ತೆ. ಹಾಗಾಗಿ ಎದುರಿ ಸಿಕ್ಕಿರೆ ಹೊಡೆದಾಕ ಚಾನ್ಸ್ ಇದೆ. ಬರೀ ಸೊಂಡ್ಲಲ್ಲಿ ಹೊಡೆದ್ರೆ ಸಾಕಲ್ಲ. ಆರು ಸಾವಿರ ಕೆ ಜಿ ಆನೆ ಒಂದು ನಲವತ್ತೈವತ್ತು ಕೆ ಜಿ ಮನುಷ್ಯರನ್ನು ಒಂದು ಸೊಂಡ್ಲಲ್ಲಿ ಹಿಂಗಾದ್ರೆ ಹಾರಿ ಹೋಗಿ ಬೀಳ್ತಾರೆ. ನೆನ್ನೆನೂ ಅದೇ ಆಗಿರೋದು. ಫಸ್ಟ್ ಫಸ್ಟ್ ಕೊಂದಿರೋದು ಸೊಂಡ್ಲಲ್ಲಿ ಹೊಡೆದಾಕಿರೋದು. ಎರಡನೇ ಸರಿ ಮಾತ್ರ ಈ ನಾಯಿಗಳ ಮೇಲಿದ್ದ ರೋಷಾವೇಶದಿಂದ ಅಟ್ಯಾಕ್ ಮಾಡಿರೋದು. ಎರಡನೇ ಸರಿ ಅಟ್ಯಾಕ್ ಆದವ್ರಿಗೆ ತುಂಬ ಪೆಟ್ಟಾಗಿದೆ ಅಲ್ಲ, ಮೊದಲನೇರಿಗೆ ಆಗಿಲ್ಲ, ಅದು ಸೊಂಡ್ಲಲ್ಲಿ ಹೊಡೆದಿರೋದು. ಹಾಗೆ ಈಗ ಅದು ಭಾರಿ ಒಂದು ಸ್ವಲ್ಪ ಗತ್ತಲು ಇದೆ, ಒಂದು ಒಂಥರ ವಿಜಯೋತ್ಸವಲ್ಲೂ ಇದೆ, ಮನುಷ್ಯನ ಸಾಯಿಸಿದೆ ಅಂತ. ಹಾಗಾಗಿ ಇವತ್ತು ಬರೋ ಚಾನ್ಸ್ ಇದೆ, ಇಲ್ಲ ನಾಳೆನಾರು ಬರುತ್ತೆ. ನಾಳೆ ಅದು ಉಳ್ಕಂದ್ರೆ, ನಾಳೆ ಈಗ ಏ ಏನಿದೆ ಅಲ್ಲೇ ಇದ್ದರೆ ನಾಳೆ ಆನೆ ಹೊಡೆದಾಕ್ತೀವಿ ನಾವು, ಹಿಡಿತೀವಿ. ನಮ್ಮ ಹತ್ರ ಇರೋ ಒಳ್ಳೆ ಸಮರ್ಥ ಆನೆಗಳು, ನಮ್ಮವು ಆನೆಗಳು ಗಟ್ಟಿಮುಟ್ಟಾಗಿವೆ, ಒಳ್ಳೆ ಧೈರ್ಯವಂತ ಆನೆಗಳು.
ಈಗ ಹಿಡಿಲಿಲ್ಲ ಅಂತ ಹೇಳಿದ್ರೆ ಮತ್ತು ಇದೇ ರೀತಿ ಅದು
ಹಿಡಿಲಿಲ್ಲ ಅಂದರೆ ಕುದುರೆಮುಖ ಸೈಡು ಆ ಕಡೆ ಹೋದರೆ ಅಲ್ಲಿ ಯಾರೂ ಇಲ್ಲ, ಮತ್ತು ಈ ಕಡೆ ಬಂದರೆ ಮತ್ತೆ ಹೊಡೆಯೋ ಚಾನ್ಸ್ ಇರ್ತದೆ.
ರಿಪೀಟ್ ಮಾಡುತ್ತೆ.
ಆನೆ ಇದು ಇಲ್ಲೇ ವರ್ಷ ವರ್ಷ ಇಲ್ಲೇ ಒಂದು ತಿಂಗ್ಳುಗಟ್ಟಲೆ ಇರೋ ಆನೆನೋ ಇಲ್ಲ ಆನೆ ಕಾರಿಡಾರ್ಗಳು ಅಂತ ಇರ್ತವೆ, ಕಾರಿಡಾರ್ಗಳಲ್ಲಿ ನಡ್ಕೊಂಡು ಹೋಗ್ತಾ ಇರ್ತವೆ. ಆ ಥರ ಕಾರಿಡಾರಲ್ಲಿ ಇರೋ ಆನೆ ಗೊತ್ತಿಲ್ಲ. ಇದು ಈ ಕಳೆದ ವರ್ಷ ಅಲ್ಲಿ ಇಲ್ಲಿ ತಿಂಗ್ಳುಗಟ್ಟಲೆ ಇರ್ತಿತ್ತಾ?
ಇಲ್ಲ, ಇಲ್ಲಿ ಜಾಸ್ತಿ.
ಇಲ್ಲಿ ಲೋಕಲವ್ರು ಹೇಳ್ಬೇಕು, ಇರ್ತಿತ್ತಾ? ತೊಂದರೆ ಮಾಡ್ತಿರ್ಲಿಲ್ಲ. ಆದರೆ ಆನೆಗೆ ಮದ ಬಂದಿಲ್ಲ. ಮದ ಬಂದಾಗ ಆನೆ ನೋಡಿ, ಇಲ್ಲಿ ಆನೆದು ಕಣ್ಣು ಮತ್ತು ಕಿವಿ ಮಧ್ಯ ಇಲ್ಲೊಂದು ರಂಧ್ರ ಇರ್ತದೆ, ಅಲ್ಲೊಂದು ಇಷ್ಟಪ್ಪ ಗೆಡ್ಡೆ ಥರ ಬರುತ್ತೆ. ಆವಾಗ ಆನೆ ಅಲ್ಲಿ ಒಂದು ರಂಧ್ರದಿಂದ ಒಂದು ನಮ್ಮ ವೆಹಿಕಲ್ ವೇಸ್ಟ್ ಆಯಿಲ್ ಇರ್ತದಲ್ಲ, ಆ ಥರ ಒಂದು ಆಯಿಲ್ ಇಳಿಯೋಕ್ಕೆ ಶುರುವಾದಾಗ ಆನೆಗೆ ಏನು ಗೊತ್ತಾಗಲ್ಲ. ಆ ಟೈಮಲ್ಲಿ ಅದು ಕೊಲ್ಲುತ್ತೆ, ಮರ ಮುರಿಯುತ್ತೆ, ವೆಹಿಕಲ್ ನೇತಾಕುತ್ತೆ, ಎಲ್ಲ ಮಾಡುತ್ತೆ. ಅದಕ್ಕೆ ಹೆಣ್ಣಾನೆ ಒಂದು ಸಿಕ್ಕಿದ್ರೆ ಮಾತ್ರ ಅದು ಶಾಂತ ಆಗೋದು. ಇದಕ್ಕೆ ಮದ ಬಂದಿಲ್ಲ. ನಾನು ನೋಡಿದೆ ಮೊನ್ನೆಯಿಂದ, ಈಗ ಸುಮಾರು ಒಂದು ತಿಂಗಳಿಂದ ನೋಡ್ತಿದ್ದೀನಿ. ಇದು ಆಗುಂಬೆ ಹತ್ರ ಒಂದು I B ಹತ್ರ ಬಂದ ಆನೆನೇ ಇದು ಅಂತ, ಇದಕ್ಕೆ ಮಲ್ಲಂದೂರು ಆನೆ ಅಂತ ಹೆಸರಿಟ್ಟಾರೆ ಅಂತ ಒಂದು ಸುದ್ದಿ ಆ ಭಾಗದಲ್ಲಿ. ಹಾಗಾಗಿ ಅದೇ ಆನೆ ಆಗಿದ್ದರೆ ಇದು ಹೆಚ್ಚಿನ ಅಂಶ ಅದೇ ಆನೆ. ಇದು ಇದಾಗಲೇ ಈಗ ಒಂದು ವರ್ಷ ಎರಡು ವರ್ಷದಿಂದ ಯಾರೋ ಒಬ್ಬನ ಸಾಯಿಸಿದೆ ಅಂತ ಯಾರೋ ಹೇಳ್ತಾ ಇದ್ರು ಆ ಮಲ್ಲಂದೂರು ಭಾಗದಲ್ಲಿ. ಹಾಗಾಗಿ ಇದೊಂದು ಸ್ವಲ್ಪ ಆನೆ ಆದರೂ ಇದೊಂದು ಐವತ್ತೈದು ವರ್ಷದ ಆನೆ ಆದರೆ ಇದನ್ನ ಹಿಡಿದು ಪ್ರಯೋಜನ ಆಗಲ್ಲ. ಯಾಕೆಂದರೆ ಅವರ ಹೈಕೋರ್ಟಿನ ಆದೇಶದ ಪ್ರಕಾರ ಅರುವತ್ತು ವರ್ಷದ ಮೇಲೆ ಆನೆಗಳಿಗೆ ಯಾವುದೇ ಕೆಲಸ ಕೊಡಬಾರ್ದು, ಅದಕ್ಕೆ ರಿಟೈರ್ಡ್ ಅದು. ಇದು ಈಗ ನಾವು ಹಿಡಿದು ಇದು ಬುದ್ಧಿ ಎಲ್ಲ ಕಲಿಬೇಕಾದ್ರೆ ಐವತ್ತಾರು ಐವತ್ತೇಳು ವರ್ಷ ಆಗ್ತದೆ. ಇನ್ನು ಎರಡು ವರ್ಷ ಇಟ್ಕೊಂಡು ಏನು ಮಾಡೋದು? ಅದು ಬೇರೆ ದೈತ್ಯ ಆನೆ ಬೇರೆ.
ಆದರೂ ಹಿಡಿಲೇಬೇಕು ಇದು.
ಆದರೆ ಇದನ್ನ ಹಿಡಿಲೇಬೇಕು. ಇದನ್ನ ಹಿಡಿದು ಗಡಿಪಾರು ಮಾಡಿದರೆ ಏನೋ ತಮಿಳ್ನಾಡು ಬಾರ್ಡ್ರಿಗೆ ಬಿಟ್ಟರೆ ಅಲ್ಲೂ ಪಾಪ್ತಾರೆ ಇರೋದಲ್ಲ ಹಳ್ಳಿ ಜನ, ಅಲ್ಲೇ ಯಾರನ್ನಾರು ತುಣ್ದಾಕಿರೆ. ಹಾಗಾಗಿ ಇದನ್ನ ಪಳಗಿಸ್ಬೇಕಾಗ್ತದೆ.
ಬೇರೆ ನಾಳೆಯಿಂದ ಕಾರ್ಯಾಚರಣೆ ಶುರು.
ನಾಳೆಯಿಂದ ಹೆಚ್ಚಿನ ಅಂಶ ಕಾರ್ಯಾಚರಣೆ. ಯಾಕೆಂದರೆ ಇನ್ನು ಆನೆಗಳಿಗೆ ಹೊರಟು ಬರ್ತಾ ಇದ್ದಾವೆ ಅಂತೂ ಒಂದು ಹನ್ನೊಂದು ಗಂಟೆ ಹೊತ್ತಿಗೆ ಆನೆಗಳು ಬರುತ್ತೆ, ಡಾಕ್ಟ್ರುಗಳು ಬರ್ತಾರೆ, ಶೂಟರ್ಸ್ಗಳು ಬರ್ತಾರೆ. ನಮ್ಮ ಒಳ್ಳೆ ಒಬ್ಬ ಶಾರ್ಪ್ ಶೂಟರ್ ಒಬ್ಬ ಕೊಡಗಿನ ಒಬ್ಬರು ರಂಜನ್ ಅನ್ನೋರು ಆನೆ ಹಿಡಿಯೋಕ್ಕೆ ಹೋಗಿದ್ದಾರೆ, ಅಲ್ಲ ಸಾರಿ ಹುಲಿ ಹಿಡಿಯೋಕ್ಕೆ ಹೋಗಿದ್ದಾರೆ. ಅವ್ರು ಬಂದರೆ ನಮ್ಮ ಜೊತೆ ಕಾಡೊಳಗೆ ನಡ್ಕೊಂಡು ಹೋಗಿ ಹೊಡಿತಾರೆ. ಬೇರೆಯವ್ರು ಬಂದರೆ ಒಂದು ಸ್ವಲ್ಪ ಅವ್ರಿಗೆ ಆನೆ ಮೇಲೆ ಹೋಗ್ಬೇಕು. ಕೆಲವು ಟೈಮ್ ಆನೆ ಮೇಲೆ ಹೋದಾಗ ಇನ್ನೊಂದು ಆನೆ ಬರ್ತದೆ ಅಂತ ಹೆದರಿ ಓಡೋ ಚಾನ್ಸ್ ಇರುತ್ತೆ. ಹಾಗಾದರೆ ಆನೆ ಸಿಕ್ಕಲ್ಲ. ಹಾಗಾಗಿ ಅದರ ಹೆಜ್ಜೆ ಮೇಲೆ ನಡ್ಕೊಂಡು ಹೋಗಿ ಹೊಡಿಬೇಕು. ಆಮೇಲೆ ಇಲ್ಲಿ ಫಾರೆಸ್ಟಿಗೂ ನಮ್ಮ ಫಾರೆಸ್ಟಿಗೂ ವ್ಯತ್ಯಾಸ ಇದೆ. ನಮ್ಮಲ್ಲಿ ದೊಡ್ಡ ದೊಡ್ಡ ಮರಗಳು, ಕೆಳಗಡೆ ಯಾವುದು ಜಾಸ್ತಿ ಗಿಡಗಳಿರೋದಿಲ್ಲ. ಇಲ್ಲಿ ಗಿಡಗಳೆಲ್ಲ ಹತ್ರ ಹತ್ರ ಇರೋದ್ರಿಂದ ಅದು ಸಿರಿಂಜ್ ಇಷ್ಟು ಉದ್ದ ಇರುತ್ತೆ. ಆ ರೈಫಲಿಗೆ ಹಾಕೊಂಡು ಸಿರಿಂಜಲ್ಲಿ ಹೊಡಿಬೇಕಾದ್ರೆ ಯಾವ್ದಾರ ಒಂದು ಕಡ್ಡಿಗೆ ಅಂತದಕ್ಕಾರ ತೆಗಳಿದ್ರೆ ಅದು ಗುರಿ ತಪ್ಪಿ ಸೈಡಲ್ಲಿ ಹೋಗ್ತದೆ. ನಮ್ಮ ಕೋವಿ ಗುಂಡಂಗಲ್ಲ, ಕೋವಿ ಗುಂಡಾದ್ರೆ ಒಂದು ಕಡ್ಡಿ ಸಿಕ್ಕಿರಿ ಅದನ್ನ ತೂತ ಮಾಡ್ಕೊಂಡು ಹೋಗುತ್ತೆ. ಇದು ಹಾಗಲ್ಲ, ಇದು ಇಷ್ಟುದ್ದ ಸಿರಿಂಜ್ ಆಗಿರೋದ್ರಿಂದ ಗುರಿ ತಪ್ಪ ಚಾನ್ಸ್ ಇರ್ತದೆ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಥಿಕ್ ಫಾರೆಸ್ಟ್ ಇರೋದ್ರಿಂದ ಆನೆ ಹೊಡಿಯೋಕ್ಕೆ ಕಷ್ಟ ಆಗ್ತದೆ. ಆದರೆ ಆನೆ ಮೇಲೆ ಕುತ್ಕೊಂಡು ಹೋದರೆ ಆನೆ ಬೆನ್ನ ಮೇಲಿಂದ ಹೊಡಿಯೋಕ್ಕೆ ಸುಲಭ ಆಗುತ್ತೆ. ಆದರೆ ಆನೆ ಬೇರೆ ಯಾವುದೋ ಆನೆ ಬಂತು ಅಂತ ಇದು ಓಡೋಕ್ಕೆ ಶುರು ಮಾಡಿದರೆ ಅದು ಕಷ್ಟ ಆಗ್ತದೆ.
ಸ್ಥಳೀಯರು ಸ್ವಲ್ಪ ದಿನ ಎಚ್ಚರಿಕೆಯಿಂದ ಇರಬೇಕು.
ಸ್ಥಳೀಯರು ಈ ಭಾಗದ ಜನ ಅದ್ರ ಕಾರಿಡಾರ್ ಯಾವುದು ಬಹುಶಃ ಈ ಕಡೆ ಇರಬೇಕು. ಯಾಕೆಂದರೆ ಈ ಕಡೆ ಎತ್ತರ ಅಲ್ಲ, ಈ ಸೈಡ್ ಒಂದು ಕಾಣ್ತದೆ. ರಾದ ಸಾಯಂಕಾಲ ಒಂದು ಆರು ಗಂಟೆ ಮೇಲೆ ದಯವಿಟ್ಟು ಯಾರು ರೋಡಲ್ಲಿ ತಿರುಗಬೇಡಿ. ಆನೆ ಬಂದೇ ಬರುತ್ತೆ, ಬಂದು ಆ ಸ್ಪಾಟಿಗೆ ಬಂದು ಹೋಗುತ್ತೆ.
ನಮಸ್ತೆ ಕಾಫಿ ನಾಡು. ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.